ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇಂಪಾರ್ಟೆಂಟ್ ಆಗಿರುವಂತಹ ನಾಲ್ಕು ಸ್ಟಾಕ್ಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಸೊ ಈ ನಾಲ್ಕು ಸ್ಟಾಕ್ಗಳ ಬಗ್ಗೆ ಕವರ್ ಮಾಡಲಿಕ್ಕೆ ಒಂದು ಸ್ಪೆಷಲ್ ಕಾರಣ ಇದೆ. ಆ ಕಾರಣ ಏನು ಅಂತ ತಿಳ್ಕೊಳ್ಳೋಣ. ಜೊತೆಗೆ ಈ ಕಂಪನಿಗಳು ಹೇಗಿದ್ದಾವೆ, ಅದ್ರ ಬಗ್ಗೆ ಕೂಡ ಕೆಲವು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಆಸ್ ಯೂಶುವಲ್ ಮುಂದುವರಿಯೋದಕ್ಕೆ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಈ ಶೇರುಗಳನ್ನ ಕವರ್ ಮಾಡ್ಲಿಕ್ಕೆ ಕಾರಣ F I S and D I S ಅಂತ ಹೇಳ್ಬೋದು. ಸೊ ನಿಮಗೆ ಗೊತ್ತಿದೆ, ಇನ್ಸ್ಟಿಟ್ಯೂಷನ್ಸ್ ಹಲವು ಕಂಪನಿಗಳಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಿರ್ತಾರೆ. ಸೊ ಇತ್ತೀಚಿನ ದಿನಗಳಲ್ಲಿ ಈ ಸ್ಟಾಕ್ ಗಳಲ್ಲಿ ಇವರ ಬೈಯಿಂಗ್ ಆಕ್ಟಿವಿಟಿ ಕಂಡು ಬರ್ತಾ ಇದೆ. ಜೊತೆಗೆ ಇಲ್ಲಿ ಇಂಪಾರ್ಟೆಂಟ್ ಆಗಿರುವಂತಹ ಪಾಯಿಂಟ್ ಏನಂತಂದ್ರೆ, ಇವೆಲ್ಲನೂ ಕೂಡ ರಿಸ್ಕಿ ಸ್ಟಾಕ್ ಗಳು. ಸೊ ರಿಸ್ಕಿ ಸ್ಟಾಕ್ ಗಳಲ್ಲಿ F I S D I S buying ಅನ್ನ ಮಾಡ್ತಿದ್ದಾರೆ. ಸೊ ಹಾಗೆ ಈ ಸ್ಟಾಕ್ ಗಳ ಬಗ್ಗೆ ನಾವು ಈ ಹಿಂದೆ ಕೂಡ ಕೆಲವು ಸಲ ಕವರ್ ಮಾಡಿದ್ವಿ. ಎಲ್ಲಾ ಸ್ಟಾಕ್ ಗಳನ್ನ ಕವರ್ ಮಾಡಿಲ್ದೇ ಇರ್ಬೋದು, ಬಟ್ ಎರಡು ಸ್ಟಾಕ್ ಗಳನ್ನಂತೂ ನಾವು ಈ ಹಿಂದೆ ಕವರ್ ಮಾಡಿದೀವಿ. ಇವುಗಳ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳೋಣ. F I S D S buy ಮಾಡ್ತಿರುವಂತಹ stock ಗಳಲ್ಲಿ ಅದರಲ್ಲೂ ಇಂಪಾರ್ಟೆಂಟ್ ಆಗಿ ಇವು ಮೈಕ್ರೋ ಕ್ಯಾಪ್ ಸ್ಟಾಕ್ ಗಳು. ಸೊ ನಾನು ಅವಾಗಲೇ ಹೇಳಿದೆ, ರಿಸ್ಕ್ ಜಾಸ್ತಿ ಇರುವಂತಹ ಸ್ಟಾಕ್ ಗಳು ಅಂತ. ಯೂಶಲಿ ನೀವು ರಿಸ್ಕ್ ಜಾಸ್ತಿ ಇರುವಂತ ಕಡೆ F I S D S investment ಕಡಿಮೆ ಇರುತ್ತೆ. ಇಲ್ಲೂ ಕೂಡ ಕಡಿಮೆನೇ ಇರೋದು, ಏನು ಹೆವಿ ಇನ್ವೆಸ್ಟ್ಮೆಂಟ್ ಮಾಡಿಟ್ಟಿಲ್ಲ. ಸ್ಟಿಲ್ ಬೈಯಿಂಗ್ ಆಕ್ಟಿವಿಟಿ ಈ ಸ್ಟಾಕ್ ಗಳಲ್ಲಿ ಕಂಡು ಬರ್ತಾ ಇದೆ. ಹಾಗೆ ಇನ್ನೂ ಒಂದು ಪಾಯಿಂಟ್ ಏನಂತಂದ್ರೆ, ಈ ಸ್ಟಾಕ್ ಗಳೀಗ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟು ಮಾರ್ಕೆಟ್ ಕ್ಯಾಪ್ ಜಾಸ್ತಿ ಆಗಿದೆ. ಬಟ್ ಸ್ಟಿಲ್ ಇವುಗಳು Nifty micro cap two fifty index ಅಲ್ಲಿ ನೋಡ್ಲಿಕ್ಕೆ ಸಿಗ್ತವೆ. ಸೊ ಹಾಗಾಗಿ ಇವುಗಳನ್ನ ಮೈಕ್ರೋ ಕ್ಯಾಪ್ ಸ್ಟಾಕ್ ಗಳು ಅಂತಾನೆ ಕರೀತಾರೆ. ಆ ಸ್ಟಾಕ್ ಗಳು ಯಾವ್ಯಾವು ಅಂತ ನೋಡೋದಾದ್ರೆ, ಮೊದಲನೇದಾಗಿ ಗ್ರಾವಿಟಾ ಇಂಡಿಯಾ ಲಿಮಿಟೆಡ್. ಇದ್ರ ಬಗ್ಗೆ ನಾನಂತೂ ಮೂರ್ನಾಲ್ಕು ಸಲ separate video, detailed video cover ಮಾಡಿದ್ದೀನಿ. ನಿಮಗೆ ಕೂಡ ಗೊತ್ತಿದೆ. ರೀಸೆಂಟ್ ಆಗಿ ಅಂದ್ರೆ ಲಾಸ್ಟ್ ವೀಕ್ ಕೂಡ ಇದ್ರ ಬಗ್ಗೆ ಒಂದು ವಿಡಿಯೋ ಕವರ್ ಮಾಡಿದ್ದೀನಿ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಿರುವಂತಹ ಕಂಪನಿ. ಇವತ್ತು ಕೂಡ ಒನ್ ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹದಿನೈದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಅನ್ನ ತಲುಪಿದೆ ಈಗ. ಸೊ ಸ್ಟಿಲ್ ಇದು ಮೈಕ್ರೋ ಕ್ಯಾಪ್ ಇಂಡೆಕ್ಸ್ ಅಲ್ಲಿ ಇರೋದ್ರಿಂದ ಮೈಕ್ರೋ ಕ್ಯಾಪ್ ಸ್ಟಾಕ್ ಅಂತಾನೆ ಕನ್ಸಿಡರ್ ಆಗ್ತಿದೆ. ಇದರಲ್ಲಿ F I S D S holding ಅನ್ನ ನಾವು ನೋಡಿದ್ರೆ ಇವುಗಳಲ್ಲಿ ನೋಡಬಹುದು, F I S eleven point zero eight ಇಂದ ತರ್ಟೀನ್ ಪಾಯಿಂಟ್ ಫೋರ್ ಪರ್ಸೆಂಟ್ ಗೆ ರೈಸ್ ಮಾಡಿದ್ದಾರೆ ಸ್ಟೇಕ್ ಅನ್ನ. ಜೊತೆಗೆ D I S just zero point four three percent ಇದ್ರು, ಅವ್ರೀಗ two point six one percent ಗೆ ರೈಸ್ ಮಾಡಿದ್ದಾರೆ. F I S D S ಇಬ್ಬರು ಕೂಡ ಈ ಸ್ಟಾಕ್ ಅಲ್ಲಿ ರೈಸ್ ಮಾಡಿದ್ದಾರೆ ತಮ್ಮ ಹೋಲ್ಡಿಂಗ್ ಅನ್ನ. ಹಾಗೆ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅಂತ ನಿಮಗೆ ಗೊತ್ತಿದೆ. ನಾನು ಈಗಾಗಲೇ ಹಿಂದೆ ವಿಡಿಯೋ ಕವರ್ ಮಾಡಿದಾಗ ತಿಳಿಸ್ಕೊಟ್ಟಿದ್ದೀನಿ. ನೋಡಬಹುದು, lead recycling, aluminium recycling, plastic recycling and turnkey project segment ಅಲ್ಲಿ ಕೆಲಸ ಮಾಡುವಂತ company. So last week detail video cover ಮಾಡಿದೀನಿ, ಆಗ ನೀವು ನೋಡಿದ್ದೀರಿ ಕೂಡ. ಹಾಗೆ ಕಂಪನಿಯ ರಿಟರ್ನ್ ಪ್ರೊಫೈಲ್ ಹೇಗಿದೆ ಅಂತ ನೋಡೋದಾದ್ರೆ, ಒನ್ ಇಯರ್ ಅಲ್ಲಿ one eighty nine percent up ಆಗಿದೆ ಸ್ಟಾಕ್. ಆಲ್ಮೋಸ್ಟ್ ನೀವು ಇಲ್ಲಿ ನೋಡಬಹುದು, ನವೆಂಬರ್ ಟ್ವೆಂಟಿ ಟ್ವೆಂಟಿ ತ್ರೀ ಇಂದ ಕೂಡ up to May twenty twenty four ಸುಮಾರು ಏಳು ತಿಂಗಳು ಸೇಮ್ ರೇಂಜ್ ಅಲ್ಲಿ ಇತ್ತು ಸ್ಟಾಕ್. ಅಂತ ಮೊಮೆಂಟಮ್ ಇರಲಿಲ್ಲ ಅಥವಾ ಡೌನ್ ಪರ್ಫಾರ್ಮೆನ್ಸ್ ಇತ್ತು. ಸೊ ಆನಂತರ ಒಂದು ಒಳ್ಳೆ ರ್ಯಾಲಿ ಕೂಡ ಈ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಫೈವ್ ಇಯರ್ಸ್ ಅಲ್ಲಿ ಸಿಕ್ಸ್ ತೌಸಂಡ್ ಪರ್ಸೆಂಟ್ ರಿಟರ್ನ್ಸ್ ಕೊಟ್ಟಿದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಸೊ ರೀಸೈಕ್ಲಿಂಗ್ ಬಿಸ್ನೆಸ್ ಒಳ್ಳೆ ಪ್ರಮಾಣದಲ್ಲಿ ಬೆಳೆಯುವಂತ ಎಲ್ಲ ಸಾಧ್ಯತೆ ಇದೆ. ಹಾಗಾಗಿನೇ ನಾನು ಈ ಹಿಂದೆ ಕೂಡ ಹಲವು ಸಲ ಕವರ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. F I S D I S ಕೂಡ ಸ್ವಲ್ಪ ಮಟ್ಟಿಗೆ ಹೋಲ್ಡಿಂಗ್ ಅನ್ನ ಜಾಸ್ತಿ ಮಾಡಿರೋದು ನಮ್ಗೆ ಇನ್ನೂ ಒಂದು ಸ್ವಲ್ಪ ಕಾನ್ಫಿಡೆನ್ಸ್ ಅನ್ನ ಹೆಚ್ಚು ಮಾಡುತ್ತೆ. ಸ್ಟಡಿ ಮಾಡಬಹುದು ಗ್ರಾವಿಟಾ ಇಂಡಿಯಾನ. ನಂತರ ಎರಡನೇ ಸ್ಟಾಕ್ ಗೆ ಬರೋದಾದ್ರೆ ಅದು ಪೂರ್ವಂಕರ. ಸೊ ಇದ್ರ ಬಗ್ಗೆ ನಾವೇನು ಡೀಟೇಲ್ ಆಗಿ ಕವರ್ ಮಾಡಿಲ್ಲ, ಬಟ್ ಹಲವು ಸಲ ನ್ಯೂಸ್ ಗೆ ಸಂಬಂಧಪಟ್ಟಂತೆ ಕವರ್ ಮಾಡಿದ್ದೀನಿ, ನ್ಯೂಸ್ ಅಪ್ಡೇಟ್ ಗಳನ್ನ ಕೊಟ್ಟಿದ್ದೀನಿ. ಹಲವು ಪ್ರಶ್ನೆಗಳು ಕೂಡ ಈ ಸ್ಟಾಕ್ ಬಗ್ಗೆ ಬರ್ತಾ ಇರುತ್ತೆ ಕಮೆಂಟ್ ಸೆಕ್ಷನ್ ಅಲ್ಲಿ.
ಆಗ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ ಕೂಡ. ಹತ್ತು ಸಾವಿರದ ಆರ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇದರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ನೋಡೋದಾದ್ರೆ ಗೆಳೆಯರು ನೋಡಬಹುದು, promoters exactly seventy five percent ಇಟ್ಕೊಂಡಿದ್ದಾರೆ. F I S sixteen point six five ಇಂದ sixteen point nine nine percent ಗೆ ರೈಸ್ ಮಾಡಿದ್ದಾರೆ ಹೋಲ್ಡಿಂಗ್ ಅನ್ನ. ಡಿ I S ಕೂಡ ಜೀರೋ ಪಾಯಿಂಟ್ ಫೋರ್ ತ್ರೀ ಇಂದ ಜೀರೋ ಪಾಯಿಂಟ್ ನೈನ್ ಫೈವ್ ಗೆ ರೈಸ್ ಮಾಡಿದ್ದಾರೆ. ಪಬ್ಲಿಕ್ ಹೋಲ್ಡಿಂಗ್ ಸೆವೆನ್ ಪರ್ಸೆಂಟ್ ಇದೆ. ಹಾಗೆ ಈ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ನೀವು ಇಲ್ಲಿ ನೋಡಬಹುದು. Company is in the business of development and sale of real estate projects in metro cities like Bengaluru, Hyderabad, Chennai, Kolkata, Mumbai, Pune and Goa. Real estate segment ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ ಪೂರ್ವಂಕರ. ಇಂಟ್ರೆಸ್ಟ್ ಇರಬೇಕಿದ್ರೆ ಸ್ಟಡಿ ಮಾಡಬಹುದು. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತುಂಬಾ ಚೆನ್ನಾಗಿದೆ. ಒನ್ ಇಯರ್ ಅಲ್ಲಿ ತ್ರೀ ಹಂಡ್ರೆಡ್ ಪರ್ಸೆಂಟ್ ರೈಸ್ ಆಗಿದೆ ಸ್ಟಾಕ್. ಜೊತೆಗೆ ತ್ರೀ ಹಂಡ್ರೆಡ್ ಪರ್ಸೆಂಟ್ ರೈಸ್ ಆದ್ಮೇಲೂ ಕೂಡ ಸ್ಟೇಕ್ ಅನ್ನ ಇವರು ಜಾಸ್ತಿ ಮಾಡಿದ್ದಾರೆ. ಸೊ ಅದು ಇಂಪಾರ್ಟೆಂಟ್ ಪಾಯಿಂಟ್ ಆಗುತ್ತೆ. ಯಾಕಂದ್ರೆ ಮುಂಚೆ ಇನ್ವೆಸ್ಟ್ ಮಾಡಿ ಈಗ ತ್ರೀ ಹಂಡ್ರೆಡ್ ಪರ್ಸೆಂಟ್ ಅಪ್ ಆಗಿದೆ ಅಂದ್ರೆ ಅದು ಬೇರೆ ವಿಚಾರ. But three hundred percent up ಆದ್ಮೇಲೂ ಕೂಡ ಬೈ ಮಾಡಿದ್ದಾರೆ. ಸೊ ಅದು ಇಂಪಾರ್ಟೆಂಟ್ ಆಗುತ್ತೆ. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫೋರ್ ನೈಂಟಿ ಒನ್ ಪರ್ಸೆಂಟ್ ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ಕಂಪನಿ. ಎರಡ್ ಸಾವಿರದ ಎಂಟರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೂ ಕೂಡ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನು ಈ ಸ್ಟಾಕ್ ಅಲ್ಲಿ ಇರಲಿಲ್ಲ. ಬಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ನಂತರ ಸಾಲಿಡ್ ರ್ಯಾಲಿ ಈ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಟ್ಟಿದೆ. ರಿಯಲ್ ಎಸ್ಟೇಟ್ ಸೆಗ್ಮೆಂಟ್ ಅಲ್ಲಿ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಅಥವಾ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡಬಹುದು. ಯಾಕಂದ್ರೆ ರಿಯಲ್ ಎಸ್ಟೇಟ್ ಸ್ವಲ್ಪ ರಿಸ್ಕಿ ಸೆಕ್ಟರ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕೆಲವು ವರ್ಷಗಳು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ, ಕೆಲವು ವರ್ಷಗಳು ತುಂಬಾ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡುತ್ತೆ ಈ ಸೆಗ್ಮೆಂಟ್. ಹಾಗಾಗಿ ಸ್ವಲ್ಪ ರಿಸ್ಕಿ ಅಂತಾನೆ ಹೇಳ್ಬೋದು. ಬಟ್ ಇತ್ತೀಚಿನ ದಿನಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡುತ್ತಿದೆ. ಜೊತೆಗೆ ನೆಕ್ಸ್ಟ್ ಟೂ ತ್ರೀ ಇಯರ್ಸ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡುವಂತ ಸಾಧ್ಯತೆ ಇದೆ ಅಂತ ಹಲವು ಅನಲಿಸ್ಟ್ ಗಳು ಹೇಳ್ತಿದ್ದಾರೆ. ಸೊ ಬೇಕಾದ್ರೆ ಸ್ಟಡಿ ಮಾಡಬಹುದು ಕಂಪನಿಯನ್ನ. ನಂತರ ಮೂರನೇ ಸ್ಟಾಕ್ಗೆ ಬರೋದಾದ್ರೆ techno electric engineering company. Market cap ಅನ್ನು ನೋಡಬಹುದು. ಹದಿನೆಂಟು ಸಾವಿರದ ಆರುನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇವತ್ತು two point four eight percent down performance stock ಅಲ್ಲಿ ಕಂಡು ಬಂದಿದೆ. ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ನೋಡಿದ್ರೆ ಅರೌಂಡ್ ಐವತ್ತೇಳು ಪರ್ಸೆಂಟ್ ಪ್ರೊಮೋಟರ್ ಹೋಲ್ಡಿಂಗ್ ಇದೆ. ಫೋರ್ ಪಾಯಿಂಟ್ ತ್ರೀ ನೈನ್ ಇಂದ ನಿಯರ್ಲಿ ಏಟ್ ಪರ್ಸೆಂಟ್ ಗೆ ಅಪ್ ಮಾಡಿದ್ದಾರೆ ಎಫ್ I S. ಹಾಗೆ twenty two point seven eight ಇಂದ ಟ್ವೆಂಟಿ ಫೋರ್ ಪಾಯಿಂಟ್ ನೈನ್ ಒನ್ಗೆ ರೈಸ್ ಮಾಡಿದ್ದಾರೆ D I S. Public holding ten point two three percent ಇದೆ. So decent share holding pattern ಇದೆ. ಹಾಗೆ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ನೋಡಬಹುದು. Company is engaged in providing engineering, procurement and construction, E P C projects ಅಲ್ಲಿ ಕೆಲಸ ಮಾಡುವಂತದ್ದು. ಹಾಗೆ asset ownership and operations and maintenance services in the power infrastructure industry. So power infra segment ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ನಿಮಗೆ ಗೊತ್ತಿದೆ ಪವರ್ ಇನ್ಫ್ರಾ ಸೆಗ್ಮೆಂಟ್ ಯಾವ ರೀತಿ ಪರ್ಫಾರ್ಮ್ ಮಾಡ್ತಿದೆ ಅಂತ. ಹಾಗಾಗಿ ಈ ಕಂಪನಿಗೂ ಕೂಡ ಆ ಬೆನಿಫಿಟ್ ಸಿಗುವಂತ ಚಾನ್ಸಸ್ ಇದೆ, ಯಾಕಂದ್ರೆ ಪವರ್ ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿರೋದ್ರಿಂದ. ಸೊ ಇಂಟ್ರೆಸ್ಟ್ ಪವರ್ ಸೆಗ್ಮೆಂಟ್ ಅಲ್ಲಿ ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಆ ಸೆಕ್ಟರ್ ನ ಇನ್ಫ್ರಾ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ company. Profit and loss account ಒಂದ್ಸಲ ನೋಡಬಹುದು, ವೇರಿಯೇಷನ್ಸ್ ಇದೆ ಇಲ್ಲಿ ನೋಡಬಹುದು. ಬಟ್ ಇತ್ತೀಚಿನ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ ನೋಡಬಹುದು. ಸೊ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಹಾಗೆ ಕಂಪನಿ ರಿಟರ್ನ್ ಪ್ರೊಫೈಲ್ ಅನ್ನು ನಾವು ನೋಡೋದಾದ್ರೆ ಲಾಸ್ಟ್ ಒನ್ ಇಯರ್ ಅಲ್ಲಿ ನೋಡಬಹುದು, one ninety three percent up ಆಗಿದೆ ಸ್ಟಾಕ್. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫೈವ್ ಟ್ವೆಂಟಿ ನೈನ್ ಪರ್ಸೆಂಟ್ ಇದೆ.
ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಸೇಮ್ ಇದೆ. ಎರಡ್ ಸಾವಿರದ ಹದಿನೆಂಟರ ಡಿಸೆಂಬರ್ ಅಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ ಇಲ್ಲಿವರೆಗೂ five forty six percent returns ಅನ್ನ ಕೊಟ್ಟಿದೆ. ಇದು ಕೂಡ ಅಂತ ಗ್ರೇಟ್ ಮೊಮೆಂಟಮ್ ಇರಲಿಲ್ಲ ಟಿಲ್ ಟ್ವೆಂಟಿ ಟ್ವೆಂಟಿ ತ್ರೀ ವರೆಗೂ. ಟ್ವೆಂಟಿ ಟ್ವೆಂಟಿ ತ್ರೀ ನಂತರ ಈ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಟೆಕ್ನೋ ಎಲೆಕ್ಟ್ರಿಕ್ ಅಂಡ್ ಇಂಜಿನಿಯರಿಂಗ್ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು ಇಂಟ್ರೆಸ್ಟ್ ಇರೋರು. ನಂತರ ನಾಲ್ಕನೇ ಕಂಪನಿಗೆ ಬರೋದಾದ್ರೆ ಎಲ್ ಟಿ ಫುಡ್ಸ್. ಇದ್ರ ಬಗ್ಗೆ ನಾನು ಈ ಹಿಂದೆ ಕೂಡ ಕವರ್ ಮಾಡಿದ್ದೀನಿ. ಹದಿಮೂರು ಸಾವಿರದ ಮುನ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ನೋಡಿದ್ರೆ promoter holding fifty one percent ಇದೆ. ಎಫ್ ಐ ಎಸ್ ಹೋಲ್ಡಿಂಗ್ ನೋಡಬಹುದು, ಫೈವ್ ಪಾಯಿಂಟ್ ಒನ್ ಫೋರ್ ಇಂದ five point eight nine percent ಗೆ ಅಪ್ ಆಗಿದೆ. ಹಾಗೆ ಡಿ ಐ ಎಸ್ ಕೂಡ ಫೋರ್ ಪರ್ಸೆಂಟ್ ಇಂದ five point six seven percent ಗೆ ಅಪ್ ಆಗಿದೆ. ಹಾಗೆ ನೀವು ಇಲ್ಲಿ ಹೋಲ್ಡಿಂಗ್ ಅನ್ನ ನೋಡಬಹುದು, ಮುಂಚೆ ಸ್ವಲ್ಪ ಜಾಸ್ತಿ ಇದ್ರು, ನಂತರ ಸೆಲ್ ಮಾಡಿ ಕಡಿಮೆ ಮಾಡ್ಕೊಂಡು ನಂತರ ಈಗ ಹೈಕ್ ಮಾಡಿದ್ದಾರೆ. ಎಫ್ ಐ ಎಸ್ ಕೂಡ ಅಷ್ಟೇ, ಡಿ ಐ ಎಸ್ ಕೂಡ ಅಷ್ಟೇ. ಹಾಗಾಗಿ ಇವರು ಎಂಟ್ರಿ ಎಕ್ಸಿಟ್ ಹೊಡಿತಾ ಇರ್ತಾರೆ. ಅದಕ್ಕಾಗಿ ನಾವು ತುಂಬಾನೇ ಕೇರ್ಫುಲ್ ಆಗಿರ್ಬೇಕಾಗುತ್ತೆ ಇನ್ವೆಸ್ಟ್ ಮಾಡುವಾಗ. ಜಸ್ಟ್ ಇವರು ಬೈ ಮಾಡಿದ್ದಾರೆ ಅನ್ನೋ ಕಾರಣಕ್ಕೆ ನಾವು ಬೈ ಮಾಡಿದ್ರೆ ತಪ್ಪಾಗುತ್ತೆ. ಬಟ್ ಕಂಪನಿಯಲ್ಲಿ ಏನಾದ್ರೂ ಪೊಟೆನ್ಷಿಯಲ್ ಇದೆಯಾ ಅಂತ ಸ್ಟಡಿ ಮಾಡಿ ನಮ್ಗೆ ಏನಾದ್ರೂ ಅಲ್ಲಿ ಪಾಸಿಟಿವ್ಸ್ ಇದೆ ಅನ್ಸಿದ್ರೆ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಆಗ ನಮಗೂ ಕೂಡ ಒಳ್ಳೆ ರಿಟರ್ನ್ ಸಿಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಕಂಪನಿಗಳ ಬಗ್ಗೆ ಸ್ಟಡಿ ಮಾಡಿ ಆ ನಂತರ ನೀವು ಡಿಸೈಡ್ ಮಾಡಬೇಕಾಗುತ್ತೆ. ಹಾಗೆ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅದನ್ನ ನಾವು ನೋಡಿದ್ರೆ ಸಾವಿರದ ಒಂಬೈನೂರ ಎಂಬತ್ತರಿಂದ ಇರುವಂತಹ company primarily engaged in the business of milling, processing and marketing of branded and non-branded basmati rice and manufacturing of rice food products in the domestic and overseas market. So branded and non branded basmati rice segment ಅಲ್ಲಿ ಕಂಪನಿ ಕೆಲಸ ಮಾಡುವಂತದ್ದು. ಹಾಗೆ ಕಂಪನಿ ನೋಡಬಹುದು, engaged in research and development to add value to rice and rice food products. So research and development wing ಅನ್ನು ಕೂಡ ಕಂಪನಿ ಇಟ್ಕೊಂಡಿದೆ ರೈಸ್ ಗೆ ಸಂಬಂಧಪಟ್ಟಂತೆ. ಹಾಗೆ ಕಂಪನಿಯ ಸಬ್ಸಿಡಿಯರಿ ಬಗ್ಗೆ ಕೂಡ ಮಾಹಿತಿ ಇದೆ ನೋಡಬಹುದು. Nature Bio Foods Limited drives the ingredient based organic food segment. Organic food segment ಅಲ್ಲಿ ಕಂಪನಿ ಕೆಲಸ ಮಾಡುತ್ತೆ ಈ ಕಂಪನಿಯ ಸಬ್ಸಿಡಿಯರಿ. ಹಾಗೆ it has emerged as a trusted brand offering authentic organic ingredients to consumer across the markets of the U S and Europe. U S and Europe ಅಲ್ಲಿ ಕಂಪನಿ ತನ್ನ ಬಿಸ್ನೆಸ್ ಅನ್ನು ಕೂಡ ಮಾಡ್ತಿದೆ, ಎಸ್ಪೆಷಲಿ ಆರ್ಗ್ಯಾನಿಕ್ ಫುಡ್ ಸೆಗ್ಮೆಂಟ್ ಅಲ್ಲಿ. ಇಂಟ್ರೆಸ್ಟ್ ಇರೋರು ಎಲ್ ಟಿ ಫುಡ್ಸ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ಕಂಪನಿ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನೋಡಿದ್ರೆ ಒನ್ ಇಯರ್ ಅಲ್ಲಿ one thirty nine percent up ಆಗಿದೆ ಸ್ಟಾಕ್. ಫೈವ್ ಇಯರ್ಸ್ ಅಲ್ಲಿ ಕೂಡ ಚೆನ್ನಾಗಿದೆ, ಸಾವಿರದ ಆರ್ನೂರು ಪರ್ಸೆಂಟ್ ರಿಟರ್ನ್ಸ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ ನೋಡಬಹುದು. ಯಾವ ರೀತಿ ಕರೆಕ್ಷನ್ ಕೂಡ ಆಗಿತ್ತು ಅಪ್ ಟು ಟ್ವೆಂಟಿ ಟ್ವೆಂಟಿ ಎರಡ್ ಸಾವಿರದ ಹದಿನೆಂಟರಿಂದ ಅಂತ ಎಪ್ಪತ್ತೇಳು ಎಪ್ಪತ್ತೆಂಟು ಪರ್ಸೆಂಟ್ ಡೌನ್ ಆಗಿತ್ತು. ಆ ನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್ ಕೂಡ ಸ್ಟಾಕ್ ಅಲ್ಲಿ ಬಂದಿದೆ. ಜೊತೆಗೆ ಈಗ ಆಲ್ ಟೈಮ್ ಹೈ ಅಲ್ಲಿ ಇದೆ. ಅದು ಸ್ವಲ್ಪ ರಿಸ್ಕಿ ಟೈಮ್ ಅಂತಾನೆ ಹೇಳ್ಬೋದು ಬೈ ಮಾಡ್ಲಿಕ್ಕೆ ಈಗ. ಹಾಗಾಗಿ ಸ್ವಲ್ಪ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ವೈಟ್ ಅಂಡ್ ವಾಚ್ ಪಾಲಿಸಿ ಕೂಡ ಬೆಟರ್ ಈ ಸ್ಟಾಕ್ ಅಲ್ಲಿ ಎಸ್ಪೆಷಲಿ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಎಲ್ಲಾನು ಕೂಡ ರಿಸ್ಕಿ ಕಂಪನೀಸ್. ನಾನು ಮೊದಲಿಗೆ ಹೇಳ್ದೆ ಮೈಕ್ರೋ ಕ್ಯಾಪ್ಸ್ ಅಂತ, ಹಾಗಾಗಿ ರಿಸ್ಕ್ ಇದ್ದಿದ್ದೆ. ಕಂಪನಿಗಳನ್ನ ಸ್ಟಡಿ ಮಾಡಿ ನಿಮ್ಗೆ ಯಾವ್ದು ಬೆಟರ್ ಅನ್ಸುತ್ತೋ ಅಂತ ಕಡೆ ಹೋಗಿ ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡಬಹುದು. ಯಾಕಂದ್ರೆ F I S D S invest ಮಾಡಿದ್ರೆ ಅಂದ ತಕ್ಷಣ ನಾವು ಬೈ ಮಾಡೋದು ರೈಟ್ ಡಿಸಿಷನ್ ಆಗೋದಿಲ್ಲ. ಕಂಪನಿ ಬಗ್ಗೆ ಸ್ಟಡಿ ಮಾಡಬೇಕು, ಆ ನಂತರ ಡಿಸೈಡ್ ಮಾಡಬೇಕು ನಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ. ಜೊತೆಗೆ ನಮ್ಮ ರಿಸ್ಕ್ ಅಪೆಟೈಟ್ ಗೆ ತಕ್ಕಂತೆ. ಯಾಕಂದ್ರೆ F I S D S ಸಾವಿರಾರು ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾರೆ. ಅವ್ರಿಗೆ ಎಲ್ಲೋ ಒಂದ್ ಕಡೆ ಹತ್ತು ಲಕ್ಷನೋ ಐವತ್ತು ಲಕ್ಷನೋ ಹೋದ್ರೆ ಅಷ್ಟೇನು ಡಿಫರೆನ್ಸ್ ಆಗೋದಿಲ್ಲ, ಬಟ್ ನಮ್ಗೆ ಶೂರ್ಲಿ ಡಿಫರೆನ್ಸ್ ಆಗುತ್ತೆ. ಹಾಗಾಗಿ ತುಂಬಾನೇ ಕೇರ್ಫುಲ್ ಆಗಿ ಡಿಸೈಡ್ ಮಾಡಬೇಕಾಗುತ್ತೆ. ಸರಿ ಗೆಳೆಯರೆ, ಈ ತರದ ಹಲವು ಕಂಪನಿಗಳಿರ್ತವೆ F I S D S stake ಅನ್ನ ರೈಸ್ ಮಾಡಿರುವಂತವು. ಬಟ್ ಅದರಲ್ಲಿ ಕೆಲವು ಕಂಪನೀಸ್ ಅನ್ನ ನಾನು ನಿಮ್ಮ ಮುಂದೆ ತರ್ತೀನಿ. ಯಾಕೆಂದ್ರೆ ಎಲ್ಲವನ್ನು ತರೋದು ಅಷ್ಟು ಸರಿ ಆಗೋದಿಲ್ಲ. ಯಾಕಂದ್ರೆ ಅಲ್ಲಿ ಕೆಲವು ಕಂಪನಿಗಳು ಪೊಟೆನ್ಶಿಯಲ್ ಇರೋದಿಲ್ಲ. ಅಟ್ಲೀಸ್ಟ್ ನಾವು ಕವರ್ ಮಾಡಿದ್ವಿ ಅಂದ್ರೆ ಅಲ್ಪ ಸ್ವಲ್ಪ ಪಾಸಿಟಿವ್ಸ್ ಇರಬೇಕು. ಪೂರ್ತಿ ನೆಗೆಟಿವ್ಸ್ ಇರುವಂತದ್ದು ಕವರ್ ಮಾಡೋದ್ರಿಂದ ಉಪಯೋಗ ಏನಿಲ್ಲ. ಸೊ ಹಾಗಾಗಿ ನಾನು ಅದರಲ್ಲಿ ಹೆಕ್ಕಿ ತರುವಂತ ಪ್ರಯತ್ನ ಮಾಡ್ತೀನಿ. ಸೊ ಹಾಗಾಗಿ ಎಲ್ಲ ಶೇರ್ಗಳನ್ನು ಕೂಡ ಕವರ್ ಮಾಡೋದಿಲ್ಲ, ಲಿಮಿಟೆಡ್ ಶೇರ್ಗಳನ್ನು ಮಾತ್ರ ಕವರ್ ಮಾಡ್ತೀನಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.